Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಆಗುಹೋಗುಗಳ ಬಗ್ಗೆ, ಮುಂಬರುವ ಭವಿಷ್ಯದ ಬಗ್ಗೆ ಸಾಕಷ್ಟು ಜನ ಕಾಲಜ್ಞಾನಿಗಳು ತಿಳಿ ಹೇಳಿದ್ದಾರೆ. ಈಗಾಗಲೇ ತಮ್ಮ ಕಾಲ ಗ್ರಂಥದಲ್ಲಿ ನಮೂದಿಸಿದ್ದಾರೆ. ನಾಸ್ಟ್ರಡಾಮಸ್ ಇರ್ಬೋದು, ಬಾಬಾ ವಂಗಾ ಇರ್ಬೋದು, ಇವರೆಲ್ಲರೂ ಕೂಡ ಮುಂಬರುವ ಭವಿಷ್ಯವನ್ನ ಖರಾರುವಾಕ್ಕಾಗಿ ಹೇಳುವ ಮೂಲಕ ಸದಾ ನಮ್ಮ ನಿಮ್ಮ ಜೊತೆ ಚರ್ಚೆಯಲ್ಲಿ ಇರ್ತಾರೆ. ಹಾಗೆ ನಮ್ಮ ನಾಡಿನ ಖ್ಯಾತ ಗುರುಗಳಾದ ಕೋಡಿ ಮಠದ ಶ್ರೀಗಳು ಕೂಡ ಈ ರೀತಿ ಕಾಲಜ್ಞಾನ ಹೇಳೋದ್ರಲ್ಲಿ ನಿಪುಣರು. ಬಹುತೇಕ ಇವರು ಹೇಳಿರುವ ಎಲ್ಲ ಕಾಲಜ್ಞಾನದ ಸತ್ಯಗಳು ಕೂಡ ವಾಸ್ತವದಲ್ಲಿ ನಿಜವಾಗಿದೆ. ಹಾಗೆ ಪ್ರತಿ ಯುಗಾದಿ ಮತ್ತು ಸಂಕ್ರಾಂತಿ ವೇಳೆ ಕಾಲಜ್ಞಾನವನ್ನು ನುಡಿಯುವ ಕೋಡಿ ಶ್ರೀಗಳು ಈ ಬಾರಿಯ ಸಂಕ್ರಾಂತಿ ನಂತರ ಕೂಡ ಭಯಾನಕವಾದಂತಹ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಂದ್ರೆ 2024 ಈ ಜಗತ್ತಿಗೆ ಒಳ್ಳೇದಿಲ್ಲ. ಒಟ್ಟಾರೆ ಇವರು ಹೇಳಿರುವ ರೀತಿಯನ್ನ ನೋಡಿದ್ರೆ ಮನುಷ್ಯನ ಬದುಕು ಬರ್ಬಾತಾಗತ್ತೆ, ಪ್ರಕೃತಿ ನಾಶವಾಗತ್ತೆ, ಬಾಂಬ್ಗಳ ಸುರಿಮಳೆ ಸುರಿದು ಇಡೀ ಜಗತ್ತೇ ವಿನಾಶದತ್ತ ಸಾಗತ್ತೆ. ಬಹಳ ಮುಖ್ಯವಾಗಿ ಜನರು ತಲ್ಲಣವಾಗುವಂತಹ ವಿಚಾರಗಳಿದೆ. ಇನ್ನು ಜಗತ್ತಿನ ಇಬ್ಬರು ದೊಡ್ಡ ಸಂತರು ಕೊಲೆಯಾಗ್ತಾರೆ. ಯಾರು ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಜಗತ್ತಿನ ಇಬ್ಬರು ದೊಡ್ಡ ಸಂತರು ಕೊಲೆಯಾಗ್ತಾರೆ. ಹಾಗೆ ಜಗತ್ತಿನ ಇಬ್ಬರು ಪ್ರಮುಖ ಪ್ರಧಾನಿಗಳು ಸಾವನ್ನಪ್ಪುವ ಸಂಭವ ಇದೆ. ಇಂತಹ ರೀತಿಯ ಒಂದು ಅಗೋಚರವಾದ ಶಕ್ತಿ ಹೊಂದಿರುವ ಕೋಡಿಮಠದ ಶ್ರೀಗಳು ಹೇಳಿರುವ ಈ ಭಯಾನಕ ಭವಿಷ್ಯದ ಜೊತೆಗೆ ಅಸ್ಥಿರತೆ, ಯುದ್ಧ ಭೀತಿ, ಅಣುಬಾಂಬ್ ಸ್ಫೋಟ ಆಗುವಂತ ಅವಕಾಶ, ವಿನಾಶಕಾರಿ ರೋಗ, ಸುನಾಮಿ, ಒಟ್ಟಾರೆ 2024 ಮನುಕುಲಕ್ಕೆ ಅತ್ಯಂತ ಕಂಟಕವಾಗಲಿದೆ. ಹಾಗಾದ್ರೆ ಕೋಡಿಮಠ ಶ್ರೀಗಳು ಹೇಳಿರುವ ಒಟ್ಟಾರೆ ಭವಿಷ್ಯದ ಸಾರಾಂಶವೇನು, ಜಗತ್ತಿಗೆ ಕಾದಿರುವ ಕಂಟಕಗಳೇನು, ಅವರ ಮಾತಲ್ಲಿ ಕೇಳೋಣ ಬನ್ನಿ.
ಇದೆ. ಈ 2024ನೇ ಇಸ್ವಿ ಜಗತ್ತಿಗೆ ಅಂತ ಒಳ್ಳೆಯ ದಿನಗಳಿಲ್ಲ. ನಾವೇನು ನೀವು ಬಾಂಬ್ ಅಂತ ಕರಿತೀರಲ್ಲ, ಅದು ಎಕ್ಸ್ಪೋಸ್ ಆಗೋ ಲಕ್ಷಣ ಇದೆ. ಯುದ್ಧ ಭೀತಿ ಇದೆ. ಜನಗಳು ತಲ್ಲಣ ಆಗಂತ ಜಗತ್ತಿನ ಹೇಳ್ತಿರೋದು ನಾನು, ಇಂಡಿಯಾದಲ್ಲ. ಮತ್ತು ಯುದ್ಧ ವಿಧಾನಗಳು, ಆಮೇಲೆ ಅರ್ತ್ ಕ್ವಿಕ್ಸ್ಗಳು, ಈ ಜಲಬಾಧೆ ಮತ್ತು ಜಾಸ್ತಿ ಇದೆ, ಜಲಕಂಟಕನೂ ಇದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಕೊಲೆಗೀಡಾಗ ಲಕ್ಷಣ ಇದೆ. ಒಂದೆರಡು ಪ್ರಧಾನಿಗಳಿಗೂ ಸಾವಾಗ ಲಕ್ಷಣ ಇದೆ. ಜಗತ್ತಿನಲ್ಲಿ ಅಸ್ಥಿರತೆ ಇದೆ, ಯುದ್ಧ ಭೀತಿ ಇದೆ. ಆ ಬಾಂಬ್ ಬಂದರೆ ಅದು ಈ ಸತಿ ಬೀಳೋ ಲಕ್ಷಣ ಇದೆ. ಅಣು ಬಾಂಬ್ ಅಂತ ಏನೋ ಕರೀತಾರೆ ಇಟ್ಟಿದ್ರಲ್ಲ, ಅದು ಎಕ್ಸ್ಪೋಸ್ ಆಗುವಂಥ ಅವಕಾಶ ಇದೆ. ಅದರಿಂದ ಜಗತ್ತಿಗೆ ವಿನಾಶ, ತೊಂದರೆ ತಾಪಗಳಾಗ್ತದೆ. ರೋಗ ರುಜಿನಗಳು, ಆಮೇಲೆ ಭೂಮಿ ಭೂಕಂಪನಗಳು, ಸುನಾಮಿಗಳು, ಹೀಗಾಗಿ ಜಗತ್ತಿಗೆ ಭಾಳ ಅಪಾಯ ಇದೆ ಅಂತ ಕಾಲ ಬಂದಾಗ ಹೇಳೋಣಂತ, ಹೇಳಬಾರ್ದು ಅಂತ ಏನಿಲ್ಲ, ಇನ್ನೂ ಕಾಲ ಬಂದಿಲ್ಲ ಹೇಳೋದಂತೆ.
ಈ ಲೋಕಸಭೆ ಚುನಾವಣೆಯಲ್ಲಿ ಏನಾಗ್ಬೋದು?
ಅದೇ ಕಣಪ್ಪ, ಕಾಲ ಬಂದು ಹೇಳೋ ಇನ್ನೂ ಟೈಮ್ ಇದೆಯಲ್ಲ.
ಅಲ್ಲ, ಈ ಮೋದಿ ಅವರಿಗೆ ಏನಾದ್ರು ಮತ್ತೆ ಈ ಸಲ?
ಸಾಮಾನ್ಯವಾಗಿ ನಮ್ಮ ಭವಿಷ್ಯ ಇದರಲ್ಲಿ ಎರಡು ಥರ ಇರುತ್ತೆ. ಒಂದು ಸಂಕ್ರಾಂತಿ ಮೇಲೆ ಬರುವಂಥ ಭವಿಷ್ಯ, ಇನ್ನೊಂದು ಯುಗಾದಿ ಮೇಲೆ ಬರುವಂಥ ಭವಿಷ್ಯ. ವ್ಯಾಪಾರ, ವಾಣಿಜ್ಯ, ಆನಂತರ ಅಭಿವೃದ್ಧಿ ಇದ್ರ ಬಗ್ಗೆ ಸಂಕ್ರಾಂತಿ ಮೇಲೆ ರಾಜರಿಗೆ ಹೇಳ್ತಾರೆ. ಯುಗಾದಿ ಮೇಲೆ ಸಮಗ್ರ ದೇಶದ ಮಳೆ, ಬೆಳೆ, ಜನರು, ರಾಜರು ಏನಾಗ್ತದೆ ಅದನ್ನು ಯುಗಾದಿ ಮೇಲೆ ಬರ್ತದೆ. ಯುಗಾದಿ ಮೇಲೆ ಬಂದಾಗ ಪೂರ್ಣವಾಗಿ ಎಲ್ಲವನ್ನು ಹೇಳಬಹುದು. ಅದರೊಳಗೆ ಈಗ ರಾಜಕೀಯವಾಗಿ ಹೇಳತಕ್ಕಂಥ ಸ್ತುತ್ಯವಲ್ಲ, ಸ್ವಲ್ಪ ಅಕಾಲಿಕ ಭಾರತೀಯ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಪ್ರಾಚೀನ ಕಾಲದಲ್ಲಿ ಸಹಿತ ಭಾರತೀಯರು ದೇವರು, ಧರ್ಮ, ಸತ್ಯ, ನಂಬಿಕೆ ವಿಚಾರದಲ್ಲಿ ಪ್ರಬುದ್ಧರಾಗಿರ್ತಕ್ಕಂಥವರು. ದೇಶದ ಎಲ್ಲ ಕಡೆ ದೈವಾಂಶ ಸಂಭೂತರು ನೆನೆಸ್ತಕ್ಕಂಥದ್ದು, ಅವರ ಹೆಸರಿನಲ್ಲಿ ದೇವಸ್ಥಾನ, ಗುಡಿ, ಗೋಪುರ ನಿರ್ಮಾಣ ಮಾಡ್ತಕ್ಕಂಥದ್ದು, ಸ್ಮರಣೆ ಮಾಡ್ತಕ್ಕಂಥದ್ದು ಇದ್ದೇ ಇರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಇಲ್ಲಿ ಏನು ರಾಮ ದೇವರ ನಿರ್ಮಾಣ ಆಗಿರ್ತಕ್ಕಂಥದ್ದು ಧಾರ್ಮಿಕ ಪ್ರತೀಕ. ಭಾರತೀಯ ಪ್ರಜೆಗಳಲ್ಲಿ ಆಧ್ಯಾತ್ಮಿಕ ಚಿಂತನೆ ಮುಖ್ಯವಾಗಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಅದು ಭಾಳ ಒಂದು ಒಳ್ಳೆಯ ಬೆಳವಣಿಗೆ. ಈ ಭಾರತ ದೇಶಕ್ಕೆ ಧಾರ್ಮಿಕವಾಗಿ ಒಳ್ಳೆಯ ಒಂದು ಸೂಚನೆ ಸಿಗ್ತದೆ. ದೋಣಿ ಒಳಗೆ ನೀರು ಇರ್ಬೇಕು, ನೀರಿನಾಗ ದೋಣಿ ಇರ್ಬೇಕು ಅಲ್ವೇ? ನೀರೊಳಗೆ ದೋಣಿ, ನೀರಿನ ದೋಣಿ, ನೀರೊಳಗೆ ದೋಣಿ ಒಳಗೆ ನೀರಿದ್ರೆ ಮುಳುಗಿ ಹೋಗ್ತದೆ. ಹಾಗೆ ಯಾವುದೇ ರಾಜಕೀಯದಲ್ಲಿ ಧಾರ್ಮಿಕತೆಯನ್ನು ಬೆರೆಸೋಷ್ಟು ಸೂಕ್ತವಲ್ಲ, ಅದು ಬೆರೆಸಬಾರ್ದು. ಒಂದಾದ್ರೆ ಒಳ್ಳೇದು ಅನಿಸುತ್ತೇನೋ ನನಗೆ. ಹಿಂದೂಗಳು ಯಾರನ್ನ ಪ್ರಶ್ನೆ ಮೊದಲು ತೀರ್ಮಾನ ಆಗ್ಬೇಕಲ್ಲ. ದೇಶದ ಭಾರತೀಯರೆಲ್ಲ ಒಗ್ಗಟ್ಟರೆ ಎಲ್ಲರಿಗೂ ಒಳ್ಳೇದಾಗ್ತದೆ. ದಶಾವತಾರ ಎಷ್ಟು, ವಿಷ್ಣು ಅವತಾರ ಮಾಡಿದ್ದೆಷ್ಟು? 11 ಆಗಲಿಲ್ಲ.